ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಫ್ಯಾಮಿಲಿ ಸಮೇತರಾಗಿ ಟೆಂಪಲ್ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರು ಅಂದರೆ ನಮ್ಮ ತಂದೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಕೆಲಸ ಮಾಡೋರಿಗೆ ಸೀರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ, ಕೇಳ್ಕೊಂಬಂದಿದ್ದೆ ಎಷ್ಟು ಜನ ಇದ್ದೀರಾ ಏನು ಅಂತ. ಹಾಗೆ ಪ್ಯಾಂಟ್ ಪೀಸು, ಶರ್ಟ್ ಪೀಸ್ ತೊಗೊಂಡಿದ್ದೀನಿ, ಕೊಟ್ಬಿಟ್ಟು ಬರೋಣ ಬನ್ನಿ ಹೋಗಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ಈ ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಇಬ್ಬರು ಮ್ಯಾಚಿಂಗ್ ಹಾಕೊಂಡಿದ್ದೀವಿ ಇವತ್ತು.
ಇಲ್ಲ ಇಲ್ಲ, ಮ್ಯಾಚಿಂಗ್ ಇಲ್ಲ, ಅದು ಫುಲ್ಲು.
ನಾವು ಯಾವತ್ತೂ ಮ್ಯಾಚ್ ಆಗಲ್ಲ ಹಿಂಗೆ.
ಇಳ್ದೋಗಂಗಾರೆ.
ನಾನೇ ಇಳ್ದೋಗ್ಲಿ, ನನ್ನ ಕಾರು, ನೀನು ಇಳ್ದೋಗು, ಡ್ರೈವರ್ ನೀನು.
ಅದೇ ಹೇಳೋದು ಗುರು, ಈ ನಾವು ಗಂಡಸರು ಮಾಡೋದೇ ತಪ್ಪು. ಎಲ್ಲ ಹೆಂಗಸ್ರ ಹೆಸ್ರಲ್ಲಿ ಮಾಡಿಸ್ಬಿಡ್ತೀವಿ. ಈಗ ಇಳ್ದೋಗು, ನಂದು ನನ್ನ ಹೆಸ್ರು ಇರೋದು ಅಂತಾರೆ. ಏನು ಮಾಡೋಣ, ವಿಧಿ ಇಲ್ಲದೆ ಹೋಗ್ಬೇಕಾಗತ್ತೆ.
ಬೆಳಗ್ಗೆನೆ ಬೇಜಾರು ಕೂಡ ಮಾಡಿದ್ದಾರೆ ನನಗೆ, ತುಂಬ ತುಂಬ ಬೇಜಾರಾಗಿದೆ.
ಮಾಡ್ಕೊ.
ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಈಗ ಹೊರಟಿದ್ದೀವಿ. ಹಂಗೆ ಆನ್ the way ನಮ್ಮ ಅಕ್ಕನ ಮಗಳು, ಅಕ್ಕನ ಮಗ ಇಬ್ಬರು ಹತ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಟೆಂಪಲ್ಗೆ. ಸೊ ಅಲ್ಲಿ ಆದರೆ ಟೆಂಪಲ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ನೋಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತಾನು ಕೂಡ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಬನ್ನಿ ಹೋಗೋಣ.
ಸೊ ಗಾಯ್ಸ್, ನಾವೀಗ ವೀರಭದ್ರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ನೋಡಿ ಗಣೇಶ, ಒಳಗೆ ಹೋಗ್ತಿದ್ದೀವಿ. ನೋಡಿ ಹಿಂಗಿದೆ, ಒಳಗೆ ತೋರ್ಸೋಕ್ಕಾದರೆ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಗಾಯ್ಸ್, ತೋರಿಸ್ತಾ ಇದ್ದೀನಿ, ನೋಡ್ಕೊಬಿಡಿ.
ಕವರ್ಗೆ ಹಾಕು.
ನೋಡಿ ನೋಡಿ ಗೈಸ್, ಇದು ಅನ್ನಪೂರ್ಣೇಶ್ವರಿ. ಗಾಯ್ಸ್, ಸುಬ್ರಹ್ಮಣ್ಯ ಸ್ವಾಮಿ ದೇವರು ಇದು. ಸುಬ್ರಹ್ಮಣ್ಯ ಸ್ವಾಮಿ, ವೀರಭದ್ರ ಸ್ವಾಮಿ ದೇವ್ರನ್ನ ತೋರ್ಸೋಕ್ಕಾಗ ತೋರಿಸ್ತೀನಿ.
ನಮ್ಮ ಮೇಡಮ್ಮು ಹೊಸ್ದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಗೈಸ್, ಎಲ್ಲರೂ ಸಪೋರ್ಟ್ ಮಾಡಿ. ಏನು ನಿಮ್ಮದು ಕಲೆಕ್ಷನ್ ಹೆಸರು?
ಅಪ್ಸರೆ.
ಅಪ್ಸರೆ ಸಿಲ್ಕ್ ಅಂಡ್ ಸ್ಯಾರೀಸಾ? ಅನ್ನೋ ಪೇಜ್ ಓಪನ್ ಮಾಡ್ತಾರೆ ಈಗ ಸದ್ಯದಲ್ಲಿ. ಎಲ್ಲ ಪೇಜ್ಗೆ ಹೋಗಿ ನೋಡಿ, ಸ್ಯಾರೀಸ್ ಒಳ್ಳೊಳ್ಳೆ ಸ್ಯಾರೀಸ್ ಹಾಕಿರ್ತಾಳೆ, ಬೈ ಮಾಡಿ ಗೈಸ್ ಎಲ್ಲರೂ.
ಅವನ್ನ ಕೆಂಚ.
ಅವನ್ನಲ್ಲ, ಅವಳನ್ನ.
ಆಗ ಗೊತ್ತಾಯ್ತು, ನಾನು ಅವನಿಗೆ ಹೇಳ್ತಾ ಇದ್ದೀನಿ. ಕೆಂಚ, ಕೆಂಚನ್ ಬೈ ಮಾಡಿ. ಏನೋ ಮಾಡ್ಕತ್ತಾರ ಅವರು. ಬಿಸಿಲಲ್ಲಿ ನಿಂತಿತ್ತಲ್ಲ ಇಷ್ಟೊತ್ತವರೆಗೂ.
ಇವಾಗ ಕಂಗಾರ ಕೊಡ್ಬೇಕು ತಾನೆ?
ಆಮೇಲೆ ಅಂದ್ಕೊಂಡೆ ನಾನು. ಬಿಡು, ನೆಕ್ಸ್ಟ್ ಯಾವಾಗಾರು ಹೋದಾಗ ಏನು 100 ರೂಪಾಯಿ ಸೀರೆ ತಂದು ಕೊಟ್ರೆ ಪಂಚೆ ಬೇಕಂತ ಅಣ್ಣಂಗೆ, ಕಲರ್ ಪಂಚೆ ಒಂದು ತಂದು ಕೊಡಕ್ಕೆ ಹೇಳವ್ರೆ. ಅವಾಗ ಹಂಗೆ ತಂದು ಕೊಟ್ರು. ಗೈಸ್, ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ ತುರಿಯೋದು.
ಕೈಗೆ ಏಟ್ ಬೀಳುತ್ತೆ ಮನೆ ಇದರಲ್ಲಿ.
ಹಿಂಗೆ ಹಿಡ್ಕೋಬೇಕು ಚಿಪ್ಪನ್ನ, ಆನ್ ಆಗಿರುತ್ತೆ. ಹಿಂಗೆ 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 ಮಾಡೋದಷ್ಟೇ.
ಎಷ್ಟಿದು?
3.5. ಅದರಲ್ಲಿ MRP ಇರೋದು. ಆಫರ್ ರೇಟ್ ಎಷ್ಟಿದೆಯೋ ಗೊತ್ತಿಲ್ಲ, ಹಾಕಿಲ್ಲ.
ಸರಿ, ತಗೊಳ್ಳೋಣ, ಹೋಗ್ಬೇಕಾರೆ.
ಸೊ ಟೆಂಪಲಿಂದ ನಾವು ಬಂದಿದ್ದು ಪೈ ಶೋರೂಮ್ಗೆ. ಏನಕ್ಕೆ ಅಂದರೆ TV ನೋಡೋಣ ಅಂತ ಬಂದ್ವಿ. TV ಏನಕ್ಕೆ ಅಂದರೆ ಆಲ್ರೆಡಿ ನಮ್ಮ ಮನೇಲೂ ಇದೆ, ಅಲ್ಲಿ ಮೈಸೂರು ಮನೇಲೂ ಇದೆ. ಮೈಸೂರು ಮನೆಗೆ ಒಂದು ಹೊಸದು ಕೊಡಿಸ್ಬೇಕು ಅನ್ನೋದು ಇತ್ತು. ಯಾಕಂದರೆ ಅದು ತುಂಬ ಹಳೇದು, ದೊಡ್ಡದಾಗಿದೆ ಬಟ್ ಹಳೇದು. ಮತ್ತು ಈಗ ಹೊಸ ಮನೆಗೆ ಹೊಸ TV ಕೊಡ್ಸೋಣ ಅಂತ ಇವ್ರದ್ದು ಐಡಿಯಾ ಆಗಿತ್ತು. ಸೊ ನಾನು ಓಕೆ ಅಂತ ಹೇಳಿದ್ದೆ. ಇವ್ರೇನು ಮಾಡ್ತಿದ್ದಾರೆ ಈಗ ಅಂದರೆ, ನಮ್ಮ ಮನೆಗೆ 75 ಇಂಚದ್ದು ತೊಗೊಂಡು 55 ಇಂಚದು ಇಲ್ಲಿರೋದನ್ನ ಮೈಸೂರಿಗೆ ಕೊಡೋಣ ಅಂತ ಇದ್ದರು. ನಾನು ಬೇಡ, ಆ ಥರ ಮಾಡೋದು ಬೇಡ, ಅವ್ರಿಗೆ ಹೊಸದು ಕೊಡಿಸಿ, ನಾವು ಬೆಂಗಳೂರಲ್ಲಿ ಸ್ವಂತ ಮನೆ ಮಾಡಿಕೊಂಡಾಗ ಅದಕ್ಕೆ ಆ ಯೂನಿಟ್ಗೆ ಯಾವ ಸೈಜ್ ಬೇಕೋ ಆ ಥರದ್ದು ನಾವು ತೊಗೊಳೋಣ, ಅಲ್ಲಿವರೆಗೂ ಇದೇ ಇರಲಿ, ನಮಗೇನು ಇದು ಪ್ರಾಬ್ಲಮ್ ಏನಾಗಿಲ್ಲ TVದು ಅಂತ. ಅವ್ರಿಗೆ ಇನ್ನೂ ದೊಡ್ಡದು ತೊಗೋಬೇಕು ಅನ್ನೋದು ಮನಸ್ಸಿತ್ತು. ಸೊ ಹಂಗಾಗಿ ನಾನು ಬೇಡ ಅಂತಿದ್ದೆ ಅಷ್ಟೇ. ಆಮೇಲೆ ಅವ್ರದ್ದು ಇನ್ನೊಂದೇನು ಅಂದರೆ, ಏನೇ ತೊಗೊಂಡ್ರು ಇಲ್ಲಿಗೆ ಹೊಸದು ಇಟ್ಕೊಂಡು ಹಳೇದು ಅಲ್ಲಿಗೆ ಕೊಡ್ತಾರೆ, ಅದು ನನಗೆ ಇಷ್ಟ ಆಗಲ್ಲ ಆ ಥರ ಮಾಡೋದು. ಸೊ ಹಂಗಾಗಿ ಕೇಳ್ತಿದ್ರು, ವಿಚಾರಿಸ್ತಿದ್ರು. 75 ಇಂಚ್ದು 1 ಲ್ಯಾಕ್ ಮೇಲೆ ಹೇಳಿದ್ರು, 65 ಇಂಚ್ದು ಹತ್ತತ್ರ 1 ಲ್ಯಾಕ್ ಹತ್ತತ್ರ ಹೇಳಿದ್ರು. ಸೊ ನಾವು ಸ್ಯಾಮ್ಸಂಗೆ, ನಾವು ಆ ಬ್ರ್ಯಾಂಡ್ ಬಿಟ್ಟು ಬೇರೆ ಯಾವುದು ತೊಗೊಳಲ್ಲ. ನಾನು ಹೇಳಿದೆ, ಈಗ ಅರ್ಜೆಂಟ್ ಮಾಡೋದು ಬೇಡ, ವಾಪಸ್ ಹೋಗೋಣ ಬನ್ನಿ, ದಸರಾಗೆ ಆಫರ್ ಹಾಕ್ತಾರೆ, ದೀಪಾವಳಿ ದಸರಾಗೆ, ಆವಾಗ ತೊಗೊಳೋಣ. ಮೈಸೂರಿಗೆ ಬೇರೆ ಹೋಗೋದಿತ್ತಲ್ಲ ದಸರಾಗೆ ನಮಗೆ, ಅಲ್ಲೂ ನೋಡೋಣ ಅಲ್ಲಿರೋ ಶೋರೂಮ್ಗೂ. ಸೊ ಅಲ್ಲೇನಾದರೂ ನಮ್ಗೆ ವರ್ಕೌಟ್ ಆಯಿತು ನಮ್ಮ ಬಜೆಟ್ಗೆ ಅಂದರೆ ಅಲ್ಲಿಗೇ ಹೊಸದು ಕೊಡಿಸಿ, ಇಲ್ಲಿಗೆ ಬೇಡ ಅಂತ ಹೇಳಿದೆ. ಆಮೇಲೆ ನಮ್ಮ ಮನೆಯಲ್ಲಿರೋ ಈಗಿರೋ ಮನೆ ಯೂನಿಟ್ ಬಂದು ಅಡ್ಡ ಒಂದು ಅಲ್ಗೆ ಥರ ಕೊಟ್ಬಿಟ್ಟಿದ್ದಾರೆ, ಅಂದರೆ ಒಂದು ಸ್ಟ್ಯಾಂಡ್ ಥರ. ಅದಕ್ಕೆ 55 ಇಂಚ್ ಮೇಲೆ ಇಡೋಕ್ಕಾಗಲ್ಲ. ಸೊ ಹಂಗಾಗಿ ಅದನ್ನು ಡ್ರಾಪ್ ಮಾಡಿದ್ರು ಇವರು. ಇಲ್ಲ ಅಂದಿದ್ರೆ ಇಲ್ಲಿಗೆ ಹೊಸದು ತೊಗೊಳೋರು. ಆಮೇಲೆ ಮೈಸೂರಿಗೆ ತೊಗೊಳೋಣ ಹೊಸದು ಅಂತೇಳಿ ಡಿಸೈಡ್ ಮಾಡಿ ಅಲ್ಲಿಂದ ವಾಪಸ್ ಬಂದ್ವಿ ಅಕ್ಕ ಮನೆಗೆ. ಆ ಥರ ಮಾತಾಡಿಕೊಂಡು ಅಲ್ಲಿ ಬಂದು ಅವರು ಹೊಸ ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಅದ್ರ ಬಗ್ಗೆ ಮಾತಾಡಿಕೊಂಡು ಓಕೆ ಮಾಡಿ, ಒಳ್ಳೇದಾಗಲಿ, ಚೆನ್ನಾಗಾಗಲಿ ಅಂತ ಹೇಳ್ತಾಯಿದ್ವಿ. ಇಷ್ಟು ದಿನ ಯಾಕೆ ಹೇಳಲಿಲ್ಲ ನಮಗೆ, ಅದೆಲ್ಲ ನಾವೇನು ಕೇಳೋಕ್ಕೋಗಿಲ್ಲ, ಅದು ಅವ್ರವ್ರ ಪರ್ಸ್ನಲ್ ಅಲ್ವಾ. ಈಗ ನಂದು ಅನ್ನೋದು ನಮ್ಮದೇ ಆದ ಒಂದು ಪ್ರೈವೇಸಿ ಅಂತಿರುತ್ತೆ, ಅದಕ್ಕೆ ಯಾವುದಕ್ಕೂ ನಾವು ಯಾರನ್ನೂ ಪ್ರಶ್ನೆ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಹೇಳಿದ್ರು ಆಯಿತು, ಓಕೆ, ಚೆನ್ನಾಗಾಗುತ್ತೆ, ಚೆನ್ನಾಗಾಗಲಿ ಅಂತಲೇ ಹರ್ಸಿ ಹೇಳ್ದೆ. ಹರ್ಸ್ಬಿಟ್ಟು ಅವಳು ನಮ್ಮ ಅಕ್ಕನ ಮಗಳಿದ್ದವಳು, ನೆಕ್ಸ್ಟು ಎಲ್ಲ ತಂದಮೇಲೆ ಹೇಳ್ತೀನಿ, ಒಂದು ವಿಡಿಯೋ ಮಾಡಿಕೊಡು, ಯೂಟ್ಯೂಬಲ್ಲಿ ಮಾಡಾಕು ಅಂತ ಹೇಳಿದ್ಲು. ಆಯಿತು ಹೇಳು ಬರ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಕೂತಿದ್ವಿ. ಹಾಗೆ ಅಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ 5 ಜನ ಮುತ್ತೈದೆಯರಿಗೆ 5 ಸೀರೆ ತಂದಿದ್ದೆ, ಕೊಟ್ಬಿಟ್ಟು ಬಂದ್ವಿ. ಮತ್ತು ಜೆಂಟ್ಸ್ಗೆ ಪ್ಯಾಂಟು ಶರ್ಟ್ ತೊಗೊಂಬಂದಿದ್ದೆ. ಪಂಚೆ ಬೇಕು ಅಂದಿದ್ರು, ನಂಗೆ ಸಿಗಲಿಲ್ಲ ಆವಾಗ. ಸೊ ನೆಕ್ಸ್ಟ್ ಟೈಮ್ ಪಂಚೆ ತರ್ತೀನಿ ಅಂತೇಳಿ ಪ್ಯಾಂಟು ಶರ್ಟ್ ತಂದಿದ್ದು ಕೊಟ್ಬಿಟ್ಟು ಬಂದೆ. ಇದು ನೆಕ್ಸ್ಟ್ ಡೇ ನಾನು ಬಂಡಿ ಕಾಳಮ್ಮಗೆ ಹೋಗಿ ಸೀರೆನೂ ಕೊಟ್ಟು ಬರಬೇಕು ದೇವಸ್ಥಾನಕ್ಕೆ, ಅದು ಒಂದು ಹರಕೆ ಇದೆ. ಸೊ ಹೋಗಿ ನಾಳೆ ಕೊಡಬೇಕು, ಅದನ್ನೇ ಮಾತಾಡ್ತಾಯಿದ್ದೆ. ನಾಳೆ ಹೋಗಿ ಅಲ್ಲಿ ಕೊಡ್ತೀನಿ, ಇವತ್ತಿಲ್ಲಿ ಇದೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಎಲ್ಲ ಮಾತಾಡ್ಬಿಟ್ಟು ಆನ್ ಮಾಡಿ ಇಡಬೇಕು.
ಈ ಥರ ಅಂತ ಹೇಳ್ತಾ ಇದ್ದೆ ನಾನು. ಮಾತಾಡ್ತಾನೆ ಅಂತ ನಂಗೆ ಕನ್ಸು ಬಿದ್ದಿರುತ್ತಲ್ಲೇನಾ?
ಸುಮ್ಮನೆ ಬಂದಾಗ ಒಂದು ಇಲ್ಲಿ ಹಾಕಿ ಆನ್ ಮಾಡಿ ಇಡಬೇಕು.
ಟಿವಿ ಎಷ್ಟಾದ್ರೂ ಪರವಾಗಿಲ್ಲ, ಓಕೆ ಅನ್ಬೋದು. ಟಿವಿಗೆ ಅರ್ಧ ಅಂದ್ರೆ.
ಅದೇ ಮಾಡಿಸಿರು ಒಂದೇ ಬಿಟ್ಟರು ಒಂದೇ ಅಲ್ಲೇನಾ? ಹುಡುಗಿರ್ದದು ಗೊತ್ತಾಗುತ್ತೆ ನೀಟಾಗಿ.
ಯಾರಿಗೆ ಕಾಣಂತೆ ಅಂತ ಹಾಕೊಂಡು ಓಡಾಡ್ತೀನಿ.
ಆಡ್ನೇನು ಕಡಿಮೆ
ಈಗ ಹಾಕದ್ಲೇನೆ ದುಡ್ಡವಳ ಹಂಗಾರೆ? ಎಲ್ಲ ಇಲ್ಲಿ ಫೋನ್ ಕೊಡು ಇನ್ನೊಂದು.
ಕಳಿಸ್ದ ಅವಕ್ಕಂಗೆ ಅಲ್ಲ, ಕೊಟ್ಟು ಕಳಿಸ್ದ.
ಕೊಟ್ಟು ಕಳ್ಸಿದ್ನಲ್ಲ ನೀನು.
ಏನಕ್ಕೆ ಖಾಲಿ ಮಾಡ್ತಾರಂತ ಅದಕ್ಕಾಗಲ್ಲ.
ಹಾಂ, ಬಾಡಿಗೆ ಕೊಡ್ರಿ ಫಸ್ಟು, ಯಾವಾಗಾರು ಖಾಲಿ ಮಾಡ್ರಿ.
ಇದ್ದಿದ್ರದ್ದು ಅಲ್ವೇ ಅಲ್ಲ ಇದು ಡಬ್ಬ ತಾನೇ, ಇದ್ರದ್ದಲ್ಲ ತಾನೆ.
ಒಂಚೂರು ಅಮೃತಾಂಜನ ಏನಾರು ಇದ್ರೆ ಕೊಡೆ ಇಲ್ಲಿ, ಕಿವಿ ಕಡಿತೈತೆ. ಲಾವಣ್ಯ, ಅಮೃತಾಂಜನ ಏನಾರು ಇದ್ರೆ
ಬ್ಯಾಗ್ ಬೇರೆ ಹೆಚ್ಚಿನ.
ಸಿಕ್ತ ಅಮೃತಾಂಜನ ಕೊಡೆ.
ಓ ಕಾಸು ಸಿಕ್ತು, ಕಾಸು ಸಿಕ್ತು, ಕಾಸು ಸಿಕ್ತು, ಕಾಸು ಬೇಜಾನೈತೆ.
ಹಾಕಿದ್ರತ್ತಲ್ಲ ಹಾಕಮ್ಮ ಅಂದರೆ.
ಏನೋ
ಅದು ತೋರ್ಸೋದು ನೋಡಿ.
ನೋಡು.
20 ರೂಪಾಯಿ ಕಾಯಿನ್ ಎತ್ತಿಕೊಂಡಿದ್ದೀರ ಅದ್ರಲ್ಲಿ 20 ರೂಪಾಯಿ ಅದರಲ್ಲಿ ಇರಲಿಲ್ಲ.
ಅಪ್ಪ ಏನೂ ಇಲ್ಲ,
ಅಲ್ಲ, 20 ರೂಪಾಯಿ ಕಾಯಿನ್ ಇತ್ತು ಹೊಸದು, ಅದನ್ನೇನಾದ್ರು ತೋರಿಸ್ತಾ ಇದ್ದೀರೇನಾ?
ಲೋ ಕೇಳ್ಸಲ್ಲ ನೀನು, ಲೋ ಮಾಡು.
20 ರೂಪಾಯಿ ಕಾಯಿನ್ ನೀನು ಯೂಸ್ ಮಾಡ್ತೀಯಾ?
ಮಾಡು.
ನನಗೆ ಕೊಟ್ಟರು ನೆನ್ನೆ ಕಾಯಿನ್ 20 ರೂಪಾಯಿ ಅಲ್ಲಿ ಜ್ಯೂಸ್ ಅಂಗಡಿಯವರು
ತಗೊಳಲ್ಲ ಕಾಯಿನ್ಗಳು ಕೊಟ್ರೆ.
ಯಾಕೆ ತಗೊಳಲ್ಲ ಇವಾಗೆಲ್ಲ
ಅಂತಾರೆ. ನಾನು ಎಲ್ಲ ಕಡೆ ಕೊಡ್ತೀನಲ್ಲ.
ತಗೋಬೇಕಾ?
ನೋಡು.
ತಗೋತಾರ. ಮೊದಲ ಕಾಯಿನ್ ಕೊಟ್ರೆ ಯಾರು ಇಸ್ಕೊಳ್ತಾರೆ, ಇಸ್ಕೊಳೋದೇ ಇಲ್ಲ.
ಎಷ್ಟು ಮಳೆ ಬರ್ತಿದೆ ನೋಡಿ ಗೈಸ್. ಇವತ್ತು ಬೆಳಗ್ಗೆನೆ ಪ್ಲ್ಯಾನ್ ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿ ಸ್ಯಾರಿ ಕೊಟ್ಟು ಬರಬೇಕು ದೇವ್ರಿಗೆ ಅಂತೇಳಿ. ಸೀರೆ ಕೂಡ ತೊಗೊಂಡಿದ್ದೀನಿ, ಬಳೆ, ಮಡ್ಲಕ್ಕಿಗೆ ಏನೇನು ಕೊಡಬೇಕು ಎಲ್ಲ ಇದೆ. ಸೊ
ಚೆನ್ನಾಗಿ ತೋರಿಸ್ತೆ, ಸಖತ್ತಾಗಿ ತೋರಿಸ್ತೆ.
ಆಮೇಲೆ ಅಲ್ಲಿ ದೇವಸ್ಥಾನದ ಹತ್ರ ತೆಗಿತೀನಿ ಆಚೆ. ಈಗ ಸುಮ್ಮನೆ ಹಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿದೆ, ಬೆಳಕಿಲ್ಲ ಅಂತ ಅನಿಸುತ್ತೆ ಅಲ್ವಾ? ಹಾಂ, ಈಗ ಚೆನ್ನಾಗಿ ಬರ್ತಿದೆ ನೋಡಿ ಗೈಸ್. ಎಷ್ಟು ಮಳೆ ಇವತ್ತು. ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ವಿ ನಾನು ಹಸ್ಬೆಂಡು, ಹೋಗೋಣ ಇವತ್ತು ಟೆಂಪಲ್ಗೆ, ಸೀರೆ ಕೊಡಬೇಕಿತ್ತಲ್ಲ ಕೊಟ್ಟು ಬರೋಣ ಅಂತ. ಸೊ ಸಂಜೆ ಇವ್ರು ಬರೋ ಟೈಮಿಗೆ ಆಲ್ರೆಡಿ ಅಲ್ಲೇ ಮಳೆ ಸ್ಟಾರ್ಟ್ ಆಗಿತ್ತು. ಸ್ಯಾರಿ ಕೂಡ ತೊಗೊಂಡಿದ್ದೀನಿ, ಅಲ್ಲಿ ದೇವಸ್ಥಾನದಲ್ಲಿ ತೋರಿಸ್ತೀನಿ. ಸೊ ಮಡ್ಲಕ್ಕಿಗೆಲ್ಲ ಏನೇನು ಬೇಕೆಲ್ಲ ತೊಗೊಂಡಿದ್ದೀನಿ. ಈಗ ಹೋಗ್ತಾ ಇದ್ದೀವಿ. ಅವತ್ತು ಭಾನುವಾರ ನಾವು ಮನೆ ದೇವ್ರಿಗೆ ಹೋಗಿದ್ವಿ, ಅಂದರೆ ನಮ್ಮಪ್ಪ ಅವ್ರ ಮನೆ ದೇವರು ವೀರಭದ್ರ ಸ್ವಾಮಿಗೆ. ಅವತ್ತೇ ಹೋಗಿ ಕೊಡ್ಬೇಕಂತಿದ್ವಿ. ಅವತ್ತು ಹೋಗಿದ್ರೆ ನಮಗೆ ತುಂಬ ರಶ್ ಇರೋದಲ್ಲಿ, ಆ ದೇವಸ್ಥಾನ ತುಂಬ ರಶ್ ಇರುತ್ತೆ ಯಾವಾಗಲೂ. ಭಾನುವಾರ, ಮಂಗಳವಾರ, ಶುಕ್ರವಾರ ಹೋದರೆ ತುಂಬ ರಶ್ ಇರುತ್ತೆ ಅಲ್ಲಿ. ಸೊ ಹಂಗಾಗಿ ನಾವು ಬೇಡ, ಬೇರೆ ದಿನ ಹೋಗೋಣ, ರಶ್ ಇದ್ದಾಗ ಹೋದರೆ ಬೇಗ ಬೇಗ ಇಸ್ಕೊಂಡು ಕಳಿಸ್ಬಿಡ್ತಾರೆ. ಈ ಥರ ಬುಧವಾರ, ಗುರುವಾರ, ಶನಿವಾರ ಆ ಟೈಮಲ್ಲಿ ಹೋದರೆ, ನೀವು ಸೋಮವಾರ ಅಂತ ಟೈಮಲ್ಲಿ ಹೋದರೆ ಸ್ವಲ್ಪ ಒಳಗಡೆ ಕರೆದು ಗರ್ಭಗುಡಿಗೆ ನಿಲ್ಲಿಸಿ ದೇವ್ರ ಮುಂದೆ ಸ್ವಲ್ಪ ಹೊತ್ತು ದೇವ್ರನ್ನೂ ದರ್ಶನ ಮಾಡೋಕ್ಕೆ ಬಿಡ್ತಾರೆ, ಸಮಾಧಾನವಾಗಿ ಕಳಿಸ್ತಾರೆ. ಸೊ ಹಂಗಾಗಿ ಇವತ್ತು ಹೋಗ್ತಾ ಇದ್ವಿ. ಮಳೆ ಅಂದರೆ ತುಂಬ ಮಳೆ. ಏನೋ ಯಾವ್ದಾದ್ರು ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಮಳೆ ಬಂದರೆ ತುಂಬ ಒಳ್ಳೆಯದು ಅಂತಾರೆ, ಗೊತ್ತಿಲ್ಲ. ದೇವ್ರ ದಯದಿಂದ ನಾವು ಅಂದ್ಕೊಂಡಿದ್ದೆಲ್ಲ ಆದರೆ ಸಾಕಷ್ಟೇ ಆಗಿದೆ. ನಾವು ಆ ದೇವಸ್ಥಾನಕ್ಕೆ ಹೋಗಿ ಏನು ಅಂದ್ಕೊಂಡ್ರು ಆಗಿದೆ ಅಲ್ಲ ಚಿನ್ನಿ? ಅಷ್ಟು ಪವರ್ಫುಲ್ ಆ ದೇವರು. ಸೊ ಹಂಗಾಗಿ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀವಿ.
ಇದ್ರಲ್ಲಿ ಜಾಸ್ತಿ ಶುಗರ್ ಹಂಗ್ ಬಡಿದೆ.
ಗೈಸ್, ಏನು ಗೊತ್ತಾ, ಇವ್ರಿಗೆ ವಿಡಿಯೋ ಮಾಡಕ್ಕೆ ಹೇಳಿದೀನಿ, ಮಾಡೇ ಇಲ್ಲ ಗೈಸ್. ಸೀರೆದು ಎಲ್ಲ ಪ್ಲೇಟ್ಗೆ ಇಟ್ಕೊಂಡು ಕೊಡಬೇಕಾದ್ರೆ ಗ್ರೀನ್ ಆ್ಯಂಡ್ ಮೆರೂನ್ ಬಾರ್ಡ್ರ್ ಇರೋದು ಸ್ಯಾರಿ, ಗ್ರೀನ್ ಬ್ಯಾಂಗಲ್ಲು, ಅಕ್ಕಿ, ಹೂವು, ಬಳೆ, ಮತ್ತು ಇದು ಏನಂತಾರೆ ಬಾಗಿಣದ ಐಟಮ್, ಅದೇ ಇದರಲ್ಲೆಲ್ಲ ಬಾಚಣಿಗೆ ಎಲ್ಲ ಬರುತ್ತಲ್ಲ ಅದು ಎಲ್ಲ ಇಟ್ಟು ಕೊಟ್ಟಿದ್ದು. ತೆಂಗಿನಕಾಯಿ ಇಲ್ಲಿ ಸಿಗುತ್ತೆ ಅಂದ್ಕೊಂಡು ಬಂದೆ. ಮಳೆ ಅಂದರೆ ಮಳೆ ಅಲ್ಲ, ಮನೆ ಹತ್ರನೂ ತೊಗೊಳಕ್ಕಾಗಿಲ್ಲ. ಎಲ್ಲ ಅಂಗಡಿಗಳು ರೋಡ್ ಸೈಡ್ ಮಾರೋರೆಲ್ಲ ಕ್ಲೋಸ್ ಮಾಡಿದರು. ಸೊ ಇಲ್ಲೂ ದೇವಸ್ಥಾನದಲ್ಲಿ ಇಲ್ಲ ಅಂದರು. ಆಮೇಲೆ ಸುಮ್ಮನೆ ಅಷ್ಟೇ ಏನಿತ್ತು ಅದನ್ನೆಲ್ಲ ಕೊಟ್ಬಿಟ್ಟು ಒಳಗಡೆ ಗರ್ಭಗುಡಿಗೆ ಬಿಟ್ಟರು. ಹೋಗಿ ಪೂಜೆ ಮಾಡಿಸ್ಕೊಂಡು ನೆಮ್ಮದಿಯಾಗಿ ದೇವ್ರನ್ನ ನೋಡಿಕೊಂಡು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ 2 ದಿನದ್ದು ಸೇರಿ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.